ನಾವು ಯಾರು ವೈಯಕ್ತಿಕವಾಗಿ ಇದು ಮಾಡ್ಸೋಕ್ಕಾಗಲ್ಲ. ಆದರೆ ಇದನ್ನು ಖಂಡಿತ ನಾವು ಬರ್ದಿದ್ದೀವಿ, ಮ ಘನ ಸರ್ಕಾರಕ್ಕೆ ಮಾ ಇದು ಮಾಡಿದ್ದೀವಿ. ಮಾನ್ಯ ಸಚಿವರು ಈಗ ಮಾತಾಡಿದ್ದಾರೆ, ನಾನು ಬಂದು ಮೀಟಿಂಗ್ ಮಾಡ್ತೀನಿ ಅಂತಂದ್ಬಿಟ್ಟು ಶಾಸಕರಿಗೂ ಎಲ್ಲರಿಗೂ ಹೇಳಿ ಅಂತಂದ್ಬಿಟ್ಟು ಕೇಳಿದ್ದಾರೆ.
ಅಲ್ಲ ಮೇಡಮ್, ಈಗ ಹೇಳ್ತೀನಿ, ಅಲ್ಲ ಈಗ ಏನು ಮಾಡೋಕ್ಕಾಗಲ್ಲ ಅಂತಲ್ಲ. ಸಕಲೇಶ್ಪುರದಿಂದ ಎತ್ತಿನೊಳಿಂದ ಬೆಂಗಳೂರಿಗೆ ನೀರು ತಗೋಗಿದ್ದಾರೆ. ಅದೇನು ಮುನ್ನ ಒಂದು ನಿಮಿಷ, ಮುನ್ನೂರು ಕಿಲೋಮೀಟರ್ ನೀರು ತಗೋಗಿದ್ದಾರೆ. ಅದರಲ್ಲಿ ನಿಮ್ಗೆ ನಾವು ಹೇಳ್ತೀವಿ ಬ್ಯಾರಿಕೇಡ್ ಹಾಕಿ ಇದಾಕಿ ಫಾರೆಸ್ಟ್ಗಳಿಗೆ ಜಾಗನ ತೋರಿಸಿದ್ವಿ, ನಾವೆಲ್ಲ ಹೇಳಿದ್ವಿ. ನೀವು ಇಲ್ಲಿ ಕುದುರೆಮುಖ ಫಾರೆಸ್ಟು ಮತ್ತು ಎತ್ತೂರು ಫಾರೆಸ್ಟಲ್ಲಿ ಹಾಕಿದ್ರೆ ಒಂದೂವರೆ ಲಕ್ಷ ಎಕರೆ ಜಾಗ ಇದೆ. ನೀವು ಮೂರು ಡಿಸ್ಟಿಕರು ಸೇರಿ ಅಲ್ಲಿಗೆ ಬ್ಯಾರಿಕೇಡ್ ಹಾಕಿ ಆಮೇಲೆ ಅದಕ್ಕೆ ಎಲೆಕ್ಟ್ರಿಕ್ ಫೆನ್ಸಿಂಗ್ ಮಾಡಿ ಮಾಡಿ ಏಳ್ನೂರಿಂದ ಎಂಟುನೂರು ಕೋಟಿ ಖರ್ಚಾಗುತ್ತೆ.
ಸಾವಿರ ಕೋಟಿನೇ ಆಗಲಿ ಬಿಡಿ
ಸಾವಿರ ಕೋಟಿನಾಗಲಿ ಲೈಫಲ್ಲಿ ಒಂದೇ ಟೈಮಿಗೆ ಸೆಟ್ಲ್ಮೆಂಟ್ ಆಗುತ್ತೆ ಮೇಡಮ್. ನೀವು ಈಗ ಇಲ್ಲಿವರೆಗೆ ಪಟಾಕಿ ಉಡ್ಸೋಕ್ಕೆ ಆ ಫಾರೆಸ್ಟ್ ಅವರು ಎಂಪ್ಲಾಯ್ ಏನು ಮಾಡ್ಕೊಂಡಿರೋದಕ್ಕೆ ನೂರಾರು ಕೋಟಿ ಖರ್ಚಾಗುತ್ತೆ.
ಡಿ ಎಫ್ ಅವ್ರು ಎಲ್ಲಿದ್ದಾರೆ?
ಹ್ಞೂ ಹಾಂ
ಹಾಂ, ಹೇಳಿ ನೀವು ಏನೇನು ಮಾಡಿ.
ಅದೇ ಹೇಳಿದೆ, ನಾವು ಹೇಳಿದ
ಮೇಡಮ್.
ಅವ್ರು ಹೇಳಿರೋ ಅದನ್ನೇ ಹೇಳ್ತಾರೆ.
ಅವ್ರದ್ದು ಬೆಳಗ್ಗೆಯಿಂದ ಅಲ್ಲ ಸರ್, ಹಿಂಗರಿಯೋದನ್ನ ಹಿಂಗರ್ಸಿದ್ರು ಎತ್ತಿನೊಳೆಯ ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಮಾಡಿ ಇದಕ್ಕೊಂದು ಸಾವಿರ ಖರ್ಚು ಮಾಡೋಕ್ಕಾಗಲ್ವಾ?
ಈ ಎಂಬತ್ತಾರು ಎಂಬತ್ತಾರು ಸಾವೇ ಆಗ್ಬೇಕಾ? ಅಲ್ಲ, ಅಥವಾ ನಿಮ್ಗೇನಾರು ಟಾರ್ಗೆಟ್ ಇದೆಯಾ? ಹಂಡ್ರೆಡ್ ರೀಚ್ ಆದ್ರೆ you get promotion, you become minister, you become something ಏನಾರು ಇದ್ರೆ ಹೇಳ್ಬಿಡಿ, ಅತ್ಲಾಗಿ ಎಲ್ಲಾನು ಸಾಮೂಹಿಕವಾಗಿ ಮಾಡಿಸ್ಬಿಡೋಣ.
ಒಂದು ಸಾವಿರ ಕೋಟಿ ಖರ್ಚು ಮಾಡೋಕ್ಕಾಗಲ್ವಾ
ಯಾಕೆಂದ್ರೆ ಎಂಬತ್ತಾರು ಸಾವಾಗೋವರೆಗೂ ಏನೂ ಮಾಡಿಲ್ಲ, ನಾವು ಮಾಡ್ತಾ ಇದೀವಿ ನಾವು ಮಾಡ್ತಾ ಇದೀವಿ ಅಂದ್ರೆ ನಾವೇನ್ ಮಾಡ್ಬೇಕು ಸರ್? ಏನು ಒಂದ್ ಈಗ ಯಾರೋ ಒಬ್ಬ ಮರ್ಡರ್ ಮಾಡಿದ್ರೆ ಎಲ್ಲಿಂದ ಎಲ್ಲಿವರೆಗೆ ಕೇಸ್ ಆಗುತ್ತೆ? ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ವರೆಗೂ ಹೋಗುತ್ತೆ, ಲೋಯರ್ ಕೋರ್ಟಿಂದ. ನೀವು ಇಷ್ಟು ಎಂಬತ್ತಾರು ಜನ ಸತ್ರು ಸರ್, ನೀವು ಯಾರಿಗೂ ಏನೂ ಮಾಡಿಲ್ಲ. ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀರಿ, ನಿಮ್ದು ಏನಾರು ಇಲ್ಲಿ ಯಾರೋ ಒಬ್ಬ ಒಂದು ಒಂದೇ ಮರ
ಸರ್? ಪರಿಹಾರ ಕೊಟ್ಟಿದ್ದಾರೆ ಸರ್, ಅಲ್ಲ ಕಣ, ಪರಿಹಾರ ಕೊಟ್ಟಿದ್ದಾರೆ.
ಅವ್ರಿಗೇನು ಅನ್ಸಲ್ಲ, ಅವ್ರಿಗೇನು ಅನ್ಸಲ್ಲ.
ಅವೆಲ್ಲ ಹೇಳ್ತಾರೆ.
ಬೆಳಗ್ಗೆ ಬೇರೆ ಸತ್ರು ಪರಿಹಾರ ಕೊಡ್ತಾರೆ.
ಯಾರು ಒಂದು ಒಂದು ಮರ ಕಡಿದ್ರೆ ಆ ಮರ ಬೀಳಕ್ಕಿಂತ ಮುಂಚೆ ನಿಮ್ ಸ್ಕ್ವಾಡ್ ಬಂದಿರುತ್ತೆ. ಮರ ಬೀಳಕ್ಕಿಂತ ನೆಲಕ್ಕೆ ಬಿದ್ದಿರಲ್ಲ ಅದು, ಅಷ್ಟು ಬೇಗ ಸ್ಕ್ವಾಡ್ ಬರುತ್ತೆ. ಆದ್ರೆ ಇದಕ್ಕೆ ಯಾವುದೂ ಇದಿಲ್ವಾ ಸರ್?
ಪ್ರಕೃತಿ ಪ್ರಿಯರವ್ರು ಅದಕ್ಕೆ.
ಜನ ಸಾಯ್ತಾ ಇದಾರೆ, ಅದು ಜನ ಸತ್ತಿದ್ಕೆ ಬೆಲೆ ಇಲ್ವಾ?
ಆಯ್ತು, ಈಗ ಶಾಸಕರು ಇದ್ದಾರೆ.
ಹ್ಮ್ ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ ಸರ್, ನಿಮಗೆ ಫಾರೆಸ್ಟರ್ಗೆ ಆಗಕ್ಲ ಅಂತೇಳಿ ನಮಗೆ ಬರೀ ಹದಿನೈದು ಲೈಸೆನ್ಸ್, ಲೈಸೆನ್ಸೇ ಬೇಡ ನಮಗೆ.
ಗನ್ ಕೊಡಿ ಸರ್,
ಮೂರು ತಿಂಗಳು ನಮ್ಮ ಮೇಲೆ ಕೇಸ್ ಹಾಕಕ್ಲ ಅಂತೇಳಿ ಮೂರು ತಿಂಗಳು ಕಣ್ಣು ಬೇಡ, ಮೂರೇ
ಗನ್ ಕೊಡಿ ಸರ್.
ಗನ್ ಲೈಸೆನ್ಸ್ ಎಲ್ಲ ಕೊಟ್ಟಿದ್ದೀವಲ್ಲಪ್ಪ
ತಿಂಗಳಲ್ಲಿ. ಅಲ್ಲಲ್ಲ, ಅದು ಅಲ್ಲ ನಾವು ಕೇಳ್ತಿರೋದು, ಇಲ್ಲಿಗಲ್ಲಾಗ ಮಾಡಕ್ ನಾವು ಆನೆ
ಆನೆ ಓಡಿಸು.
ನೋಡಿ, ಪ್ರತಿಯೊಂದು ಗನ್ ಲೈಸೆನ್ಸು ನಮ್ಮ ಜ ಸ ಬರೀ ಸಕಲೇಶ್ಪುರ ಅಲ್ಲ, ಇಡೀ ಜಿಲ್ಲಾ ವ್ಯಾಪ್ತಿಗೆ ಕೊಟ್ಟಿದ್ದೀವಿ ನಾವು.
ಓಡಿಸ್ಬಿಡ್ತೀವಿ ಮೇಡಮ್. ಅದೇ ಹೇಳ್ತಿಲ್ಲ ಈಗ
ಒಂದೇ ಒಂದು ಸಕಲೇಶ್ಪುರಕ್ಕೆ ಬಂದು ಹಾಂ ಕೆಲವು ಹ್ಞೂ.
ಅಲ್ಲ ಮೇಡಮ್, ನೀವು ಅದನ್ನ ನಾ ಹೇಳ್ತಿಲ್ಲ ಅವ್ರಿಗೆ, ನಾನು ರಾಂಗ್ ಆಗಿ ಹೇಳ್ತಿರೋದು. ನೀವು ಇಲ್ಲಿಗಲ್ ಬಿಟ್ರೆ ನಮಗೆ ಮೂರು ತಿಂಗಳಲ್ಲಿ ಆನೆನೇ ಇಲ್ದಂಗೆ ಮಾಡ್ಬಿಡ್ತೀವಿ ನಾವು. ನೀವು ಅದಕ್ಕೆ ರೈಟಿಂಗಲ್ಲಿ ಕೊಡ್ಬೇಕು, ನಾವು ನಿಮ್ಮ ಮೇಲೆ ಕೇಸ್ ಹಾಕಲ್ಲ, ಆನೆ ನಿಮ್ಮ ಜವಾಬ್ದಾರಿ, ನಮಗೂ ಫಾರೆಸ್ಟ್ಗೂ ಅದಕ್ಕೂ ಜವಾಬ್ದಾರಿ ಇಲ್ಲ ಅಂತ. ಸರ್, ಮೂರೇ ತಿಂಗಳಲ್ಲಿ ನಿಮ್ಗೆ ಹುಡುಕಿದ್ರು ಆನೆ ಸಿಗಬಾರ್ದು,
ಅವರೇ ಖಾಲಿ ಮಾಡ್ತಾರೆ.
ಒಂದು ಆನೆ ಇರಲ್ಲ, ಹಂಗೆ ಮಾಡ್ತೀವಿ ಬೇಕಾದ್ರೆ.
ಶಾಸ್ತ್ರಕ್ಕೂ ಸಿಗಬಾರ್ದು. ಅಷ್ಟು ಕೆಪಾಸಿಟಿ ನಮಗಿದೆ ಮಾತ್ರ ಬೇಕಾರೆ. ಇಲ್ಲ ನೀವು ತಗೊಳ್ಳಿ, ಯಾಕೆಂದ್ರೆ ಆನೆ ಫಾರೆಸ್ಟು ನಿಮ್ಮ ಪ್ರಾಪರ್ಟಿ, ಆನೆ ನಿಮ್ಮ ಪ್ರಾಪರ್ಟಿ. ನೀವೇನು ಹೇಳ್ತೇವೆ ನಿಮ್ಮ ಲಾದಲ್ಲಿ, ನಾವು ಫಾರೆಸ್ಟ್ನ ಬೆಳೆಸ್ಬೇಕು, ಫಾರೆಸ್ಟ್ ಅಭಿವೃದ್ಧಿ ಮಾಡಬೇಕು, ಅದು ಬಿಟ್ಟರೆ ಅನಿಮಲ್ನ ಅಭಿವೃದ್ಧಿ ಮಾಡಬೇಕು.
ಹಾಕ್ರಿ ಫಾರೆಸ್ಟ್, ಒಂದು ನಿಮಿಷ, ಫಾರೆಸ್ಟ್.
ಯಾವ ಅಭಿವೃದ್ಧಿ ಮಾಡಿದ್ದೀರಾ?